ನನ್ನನ್ನು ನೋಡಿ ಬೇರೆ ಎಲ್ಲರೂ ಕಲಿಬೇಕಂತ, ಬೇರೆ ಎಲ್ಲರಿಗೂ ಇನ್ಸ್ಪೈರ್ ಆಗಬೇಕಂತ ತಂದೆ ಆಗಾಗ ಹೇಳ್ತಿದ್ರು.
ಯಾವುದು ಎಕ್ಸಾಮ್ ಇತ್ತೋ ಅವತ್ತೇ ಬಂದು ನಮ್ಮ ಹತ್ರ ಹೇಳ್ತಿದ್ಲು, ಅದರಲ್ಲಿ ಒಂದು ಮಾರ್ಕ್ ಹೋಗಿದೆ, ಇಲ್ಲದಿದ್ದರೆ ಅದರಲ್ಲಿ ಫುಲ್ ಬರ್ತದಂತೇಳಿ ಅವತ್ತವತ್ತೇ ಅವಳು ಡಿಸಿಷನ್ ಮಾಡ್ತಿದ್ಲು.
ಊರಿಗೆ ಊರೇ ಸಂಭ್ರಮಿಸಿದ್ದು. ಹೀಗೆ ಸಂಭ್ರಮಿಸಲಿಕ್ಕೆ ನನಗೆ ನನ್ನ ಮಗಳು ಕಾರಣ.
ಇಡೀ ಸಜಿಪನಾಡು ಊರಿನವರೇ ಅವರ ಮಗಳೇ ಮಗಳ ರೀತಿಯಲ್ಲೇ ನನ್ನನ್ನು ನೋಡಿ ತುಂಬ ಸಪೋರ್ಟ್ ಸಪೋರ್ಟ್ ಮಾಡಿದ್ದಾರೆ. ನಾನು ಇದನ್ನು ಒಂದು ಅಚೀವ್ಮೆಂಟ್ ಆಗಿ ಕಾಣುವುದಿಲ್ಲ. This is just a beginning.
ನ್ಯೂಸ್ನ ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ನಾನು ಲುಕ್ಮಾನ್ ಅಡ್ಯಾರ್. ಕರ್ನಾಟಕ ರಾಜ್ಯದೆಲ್ಲೆಡೆ ಎಸ್ ಎಲ್ ಸಿ ಪರೀಕ್ಷೆಯ ಫಲಿತಾಂಶ ಪ್ರಕಟವಾಗಿ ವಿದ್ಯಾರ್ಥಿಗಳು ಮತ್ತವರ ಪೋಷಕರು ತುಂಬಾ ಸಂತಸದಲ್ಲಿದ್ದಾರೆ. ಈ ಸಂದರ್ಭದಲ್ಲಿ ದಕ್ಷಿಣ Kannada ಜಿಲ್ಲೆಯ ಸಜಿಪನಡು ಎಂಬ ಪುಟ್ಟ ಊರಿನ ಹಸ್ಕಾ ಖದೀಜಾ ಕುನ್ನಿಲ್ ಎಂಬ ಮುಸ್ಲಿಂ ವಿದ್ಯಾರ್ಥಿನಿಯೊಬ್ಬಳು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತ ಎರಡು ಅಂಕ ಪಡೆದು ಸಾಧನೆಗೆದ್ದಾಳೆ. ಈ ಸಂದರ್ಭದಲ್ಲಿ ಆ ವಿದ್ಯಾರ್ಥಿನಿಯನ್ನ ಮಾತಾಡಿಸೋಣ ಬನ್ನಿ. ಮೊದಲನೇದಾಗಿ ಕಂಗ್ರಾಚುಲೇಷನ್.
Thank you.
ಹೇಗೆ ಅನಿಸ್ತಿದೆ ಈ ವಿಷಯ ಬಗ್ಗೆ?
ತುಂಬ ಖುಷಿ ಅನ್ನಿಸ್ತಿದೆ. ಈ ಎಲ್ಲ ಫ್ಯಾಮಿಲಿ ಸಪೋರ್ಟಿವ್ ಆಗಿದ್ದರು. ಈಗ ರಿಸಲ್ಟ್ ಬಂದ ಮೇಲೆ ಎಲ್ಲ ಕಾಲೇಜಿಂದ ಆಫರ್ಸ್ ಬಂದಿದೆ, ಎಲ್ಲರೂ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತಿದ್ದಾರೆ. ಮತ್ತು ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಕಂಗ್ರ್ಯಾಚುಲೇಟ್ ಮಾಡ್ತಿದ್ದಾರೆ. ತುಂಬ ಖುಷಿ ಅನ್ನಿಸ್ತಿದೆ. ಯಾವಾಗ ಬೇಕಾದರೂ ಏನು ಡೌಟ್ ಬಂದರೂ ಕೇಳಿದರೆ ಆಗ ಉತ್ತರಿಸ್ತಿದ್ರು, ಡೌಟೆಲ್ಲ ಕ್ಲಿಯರ್ ಮಾಡ್ತಿದ್ರು. ಮತ್ತು ಫ್ಯಾಮಿಲಿ ಕೂಡ ಎಲ್ಲ ಸಪೋರ್ಟಿವ್ ಆಗಿದ್ದರು, ಫ್ರೆಂಡ್ಸ್ ಎಲ್ಲರೂ ಸಪೋರ್ಟಿವ್ ಆಗಿ ಈ ಸಾಧನೆಗೆ ಸಾಧ್ಯ ಆಯಿತು.
ಸಾಧ್ಯ ಆಯ್ತು, ನಿಮಗೆ ಸಾಧ್ಯ. ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಆರ್ನೂರ ಇಪ್ಪತ್ತೈದರಲ್ಲಿ ಆರ್ನೂರ ಇಪ್ಪತ್ತೆರಡು ಅಂಕ ಬರುವುದೇನು ಸಣ್ಣ ವಿಷಯವೇನಲ್ಲ. ಇದು ನೀವು ಹೇಗೆ ಕಲಿತೀರಿ? ನಿಮಗೆ ಏನಾದರೂ ಸ್ಟಡಿ ಮೆಥಡ್ ಏನಾದರೂ ಇದೆಯಾ? ಈಸಿ ಸ್ಟಡಿ ಮೆಥಡ್ ಏನಾದರೂ ಇದೆಯಾ?
ಡೈಲಿ ಡೈಲಿ ಮಾಡಿದ್ದು ಡೈಲಿ ಅವತ್ತವತ್ತು ಕಲಿಬೇಕು.
ಹಾ,
ಮತ್ತು ಒಬ್ಬೊಬ್ಬರಿಗೆ ಅವರವರದ್ದಾದ ಮೆಥಡ್ಸ್, ಸ್ಟಡಿ ಮೆಥಡ್ಸ್ ಇದೆ, ಅದನ್ನು ಅವರವರು ಫಾಲೋ ಮಾಡಬೇಕು. ನನ್ನಿಂದ ಹಾರ್ಡ್ ವರ್ಕ್, ಸ್ಮಾರ್ಟ್ ವರ್ಕ್ ಎಲ್ಲ ಬೇಕು, ಡೆಡಿಕೇಟ್ ಎಲ್ಲ ಡೆಡಿಕೇಟ್ ಮಾಡಬೇಕು, ಡಿಟರ್ಮೈಂಡ್ ಆಗಿ ಓದಬೇಕು. ಡೈಲಿ ಸಿಕ್ಸ್ ಅವರ್ಸ್ ಸ್ಲೀಪ್ ಬೇಕು ಮಿನಿಮಮ್. ಬೇಗ ಎದ್ದು ಓದಿದ ಕಾರಣ ಜಾಸ್ತಿ ತಲೆಯಲ್ಲಿ ಉಳಿಯುತ್ತೆ, ನೆನಪು ಉಳಿಯುತ್ತೆ ಮತ್ತು ಎಕ್ಸಾಮ್ಗೆ ಸುಲಭ ಆಗ್ತೆ. ನಾನು ಆವತ್ತಾವತ್ತಿನ ಪಾಠವನ್ನು ಅವತ್ತವತ್ತೇ ಮನೆಗೆ ಬಂದು ಓದಿ ಅಭ್ಯಾಸ ಮಾಡ್ತಿದ್ದೆ. ಆದ ಕಾರಣ ಪರೀಕ್ಷೆ ಹತ್ತಿರ ಬರುವಾಗ ಅದು ಸುಲಭ ಆಗ್ತಿತ್ತು. ಮತ್ತು ಪರೀಕ್ಷೆ ಹತ್ತಿರ ದಿವಸಗಳಲ್ಲಿ ಅದನ್ನು ಎಗೇನ್ ರಿವಿಷನ್ ಮಾಡ್ತಿದ್ದೆ.
ಇನ್ನು ಈ ರೀತಿ ಸಾಧನೆಗೈಯಲು ನಿಮಗೆ ಜಾಸ್ತಿ ಪ್ರೋತ್ಸಾಹ ಕೊಟ್ಟದ್ದು ಅಮ್ಮವ ಅಥವಾ ನಿಮ್ಮ ಪೋಷಕರಲ್ಲಿ ಯಾರು ನಿಮಗೆ ಜಾಸ್ತಿ ಇದಕ್ಕೆ ಪ್ರೋತ್ಸಾಹ ಕೊಟ್ಟದ್ದು?
ಹಾಗೇನಿಲ್ಲ, ಇಬ್ಬರು ತುಂಬ ಈಕ್ವಲ್ ಆಗಿ ಸಪೋರ್ಟಿವ್ ಆಗಿದ್ದರು, ತುಂಬ ಮೋಟಿವೇಟ್ ಮಾಡ್ತಿದ್ರು ಕಮ್ಯುನಿಟಿಗೆ, ಒಂದು ನಮ್ಮ ಮುಸ್ಲಿಂ ಕಮ್ಯುನಿಟಿಗೆ. ನನ್ನನ್ನು ನೋಡಿ ಬೇರೆ ಎಲ್ಲರೂ ಕಲಿಬೇಕಂತ, ಬೇರೆ ಎಲ್ಲರಿಗೂ ಇನ್ಸ್ಪೈರ್ ಆಗಬೇಕಂತ ತಂದೆ ಆಗಾಗ ಹೇಳ್ತಿದ್ರು.
ಅಲ್ಹಮ್ದುಲಿಲ್ಲ, ನಮ್ಮ ಮಗಳ ಸಾಧನೆಯನ್ನು ಕಂಡು ನಮಗೆ ತುಂಬ ಖುಷಿಯಾಗಿದೆ. ಅದೇ ರೀತಿ ನಮ್ಮ ಮಗಳ ವಿಷಯದಲ್ಲಿ ಕಳೆದ ಐದು ವರ್ಷಗಳಿಂದ ಪ್ರಯತ್ನ ಅವಳಿಂದ ಬರ್ತಾ ಇತ್ತು. ಅವರ ಸ್ಕೂಲಿಂದ ಅವರ ಟೀಚರ್ಸ್ ನಮ್ಮ ಮಗಳಿಗೆ ಸಪೋರ್ಟಿವ್ ಆಗಿ ನಿಂತದ್ರಿಂದಾಗಿ ಎಕ್ಸಾಮ್ ಇರುವ ಸಮಯದಲ್ಲಿ ಅದನ್ನು ರಿವಿಷನ್ ಮಾಡಿಕೊಂಡು ಯಾವುದು ಎಕ್ಸಾಮ್ ಇತ್ತೋ ಅವತ್ತೇ ಬಂದು ನಮ್ಮ ಹತ್ರ ಹೇಳ್ತಿದ್ಲು, ಅದರಲ್ಲಿ ಒಂದು ಮಾರ್ಕ್ ಹೋಗಿದೆ, ಇಲ್ಲದಿದ್ದರೆ ಅದರಲ್ಲಿ ಫುಲ್ ಬರ್ತದಂತ ಹೇಳಿ ಅವತ್ತವತ್ತೇ ಅವಳು ಡಿಸಿಷನ್ ಮಾಡ್ತಿದ್ಲು. ಅವಳ ಯಾವ ಡಿಸಿಷನ್ ಇದೆಯೋ ಅದೇ ಅದೇ ರೀತಿ ಅವಳ ಫಲಿತಾಂಶ ಇದಕ್ಕೆ ಮೊದಲು ಕೂಡ ಬಂದಿತ್ತು. ಹತ್ತನೇ ಕ್ಲಾಸ್ ಎಕ್ಸಾಮಲ್ಲಿ ಕೂಡ ಅವಳಿಗೆ ಬಂದು ಹೇಳಿದಾಗೆ ಒಂದು ಮಾರ್ಕ್ ಮಿಸ್ ಆಗಿದೆ. ಅವಳಿಗೆ ಆರುನೂರ ಇಪ್ಪತ್ತ ಮೂರು ಬರಬೇಕಿತ್ತು, ಇಪ್ಪತ್ತೆರಡು ಬಂದಿದೆ. ಅಲ್ಹಮ್ದುಲಿಲ್ಲ. ಅದೇ ರೀತಿ ಅದಕ್ಕೆ ಸಪೋರ್ಟಿವ್ ಆಗಿರುವಂತಹ ನಮ್ಮ ಆ ಶಾಲೆಯ ಮ್ಯಾನೇಜ್ಮೆಂಟ್, ಅದೇ ರೀತಿ ಎಸ್ ವಿ ಎಸ್ ಸ್ಕೂಲಿನ ಮ್ಯಾನೇಜ್ಮೆಂಟ್ ಮತ್ತು ಸ್ಕೂಲಿನ ಟೀಚರ್ಸ್, ಹೆಡ್ ಮಾಸ್ಟರ್ ಮತ್ತು ಟೀಚರ್ಸ್ ಸುಮ್ ತುಂಬ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿ ಅವಳೊಟ್ಟಿಗೆ ಕಲಿಯುವಂತಹ ಅವಳ ಸಹಪಾಠಿಗಳು ಕೂಡ ತುಂಬ ಸಪೋರ್ಟಿವ್ ಆಗಿದ್ದರು. ಅದರಿಂದ ಈ ಸಾಧನೆ ಮಾಡಲು ನಮ್ಮ ಮಗಳಿಗೆ ಸಾಧ್ಯವಾಯಿತು.
ಮತ್ತು ಅಮ್ಮನ ವಿಷಯ ಹೇಳೋದಾದರೆ, ಅಮ್ಮ ತುಂಬ ಸಪೋರ್ಟಿವ್ ಆಗಿ ಮನೆ ಕೆಲಸಕ್ಕೆ ಏನು ಕರೆಯದೆ ನೀನು ಓದು ಓದು ಅಂತ ಹೇಳ್ತಿದ್ರು. ಹೀಗೆ ಸಪೋರ್ಟಿವ್ ಆಗಿದ್ದರು. ಮತ್ತು ನೀವು ನೀನು ಏನು ಕಲಿಬೇಕಾದರೂ ನಾನು ನಾವು ನಿಮಗೆ ಸಪೋರ್ಟಿವ್ ಆಗಿರ್ತೇವೆ ಅಂತ ಅಪ್ಪ ಅಮ್ಮ ಹೇಳ್ತಿದ್ರು. ಫ್ಯಾಮಿಲಿ ಕೂಡ ಹಾಗೆ ಸ ತುಂಬ ಸಪೋರ್ಟಿವ್ ಆಗಿದ್ದರು.
ನನಗೆ ಖುಷಿಯನ್ನು ಪ್ರಕಟಿಸಲಿಕ್ಕೆ ಆಗ್ತಾ ಆಗುದಿಲ್ಲ, ಆಗ್ತಾ ಇಲ್ಲ ಹೇಗೆ ಸಂಭ್ರಮಿಸಬೇಕು ಅಂತೇಳಿ. ಮತ್ತು ಊರಿನವರ ಸಂಭ್ರಮ ಕೂಡ ನೋಡಿ ತುಂಬ ಖುಷಿಯಾಯಿತು. ಕಣ್ ಆನಂದ ಬಾಷ್ಪವೇ ಬಂತು ಕಣ್ಣಿನಲ್ಲಿ. ಹೇಗೆ ಅದನ್ನು ವ್ಯಕ್ತಪಡಿಸುವುದು ಅಂತ ಕೂಡ ಅರ್ಥ ಆಗುದಿಲ್ಲ. ಊರಿಗೆ ಊರೇ ಸಂಭ್ರಮಿಸಿದ್ದು. ಹೀಗೆ ಸಂಭ್ರಮಿಸಲಿಕ್ಕೆ ನನಗೆ ನನ್ನ ಮಗಳು ಕಾರಣ. ಇಂಥ ಮಗಳನ್ನು ಕೊಟ್ಟ ದೇವರಿಗೆ ಅಲ್ಹಮ್ದುಲಿಲ್ಲ, ಅವರಿಗೆ ಸ್ತುತಿ ಅರ್ಪಿಸ್ತೇನೆ. ನನಗೆ ತುಂಬ ಹೆಮ್ಮೆ ಅನಿಸ್ತಿದೆ. ಇನ್ಶಾ ಅಲ್ಲಾ ಇನ್ನೂ ಕೂಡ ದೊಡ್ಡ ದೊಡ್ಡ ಸಾಧನೆ ಮಾಡಲು ಅಲ್ಲಾಹನು ತೌಫೀಕ್ ನೀಡಲಿ ಇನ್ಶಾ ಅಲ್ಲಾ.
ನಮ್ಮ ಊರಿನವರು ಮತ್ತು ಕಮ್ಯುನಿಟಿ ಎಲ್ಲರೂ ಸಪೋರ್ಟಿವ್ ಆಗಿದ್ದರು. ನನ್ನ ಅಪ್ಪ ಒಂದು ಒಬ್ಬ ಸೋಷಲ್ ವರ್ಕರ್ ಆದ ಕಾರಣ ಇಡೀ ಸಜಿಪನಾಡು ಊರಿನವರೇ ಅವರ ಮಗಳೇ ಮಗಳ ರೀತಿಯಲ್ಲೇ ನನ್ನನ್ನು ನೋಡಿ ಸ್ಟೇಟಸ್ ಹಾಕೋದಾಗಿರಲಿ ಮತ್ತು ಕಂಗ್ರ್ಯಾಟ್ಸ್ ಮಾಡೋದಾಗಿರಲಿ ತುಂಬ ಸಪೋರ್ಟ್ ಸಪೋರ್ಟ್ ಮಾಡಿದ್ದಾರೆ. ಫುಲ್ ಕಂಗ್ರ್ಯಾಟ್ಸ್ ಹೇಳಿದ್ದಾರೆ. ನನ್ನ ಶಿಕ್ಷಕರೆಲ್ಲರೂ ತುಂಬ ಸಪೋರ್ಟಿವ್ ಆಗಿದ್ದರು. ಡೌಟ್ ಕೇಳಿದರೆ ಆಗಾಗ ಹೇಳ್ತಿದ್ರು, ನಿನಗೆ ಸ್ಟಾಫ್ ರೂಮ್ಗೆ ಬಂದು ಕೇಳಲು ಕಂಫರ್ಟೇಬಲ್ ಆಗಲಿಲ್ಲ ಅಂದರೆ ಕಾಲ್ ಮಾಡು, ಮೆಸೇಜ್ ಮಾಡು ಅಂತೆಲ್ಲ ಹೇಳ್ತಿದ್ರು.
ಮೆಸೇಜ್ ಮಾಡಿ ಕೇಳಿದರೆ ಆಗಾಗ ರಿಪ್ಲೈ ಮಾಡ್ತಿದ್ರು. ಹೀಗೆ ಎಲ್ಲ ತುಂಬ ಸಪೋರ್ಟಿವ್ ಆಗಿದ್ದರು. ಮತ್ತು ಮೊನ್ನೆ ರಿಸಲ್ಟ್ ನೋಡಿ ತುಂಬ ಖುಷಿಪಟ್ಟಿದ್ದಾರೆ.
ಈಗ ಎಸ್ ಎಲ್ ಸಿಯಲ್ಲಿ ಇಷ್ಟೊಂದು ಅಂಕ ಗಳಿಸಿ ಒಂದು ಉತ್ತಮವಾದ ಅಚೀವ್ಮೆಂಟ್ ನೀವು ಮಾಡಿದ್ದೀರಿ. ಈಗಿರುವಾಗ ನಿಮ್ಮ ಸಮಪ್ರಾಯದ ವಿದ್ಯಾರ್ಥಿಗಳಿಗೆ ನೀವು ಏನು ಹೇಳಲು ಬಯಸ್ತೀರಿ? ಅವರಿಗೆ ಏನು ನೀವು ಸಲಹೆ ಕೊಡ್ತೀರಿ?
ಇದೊಂದು ಸಲಹೆ ಅಂತಲ್ಲ, ನಾನು ನನ್ನ ಸಹೋದರ ಸಹೋದರರಂತೆ ಅವರಿಗೆ ಅವರವರದೇ ಆದ ಟ್ಯಾಲೆಂಟ್ಸ್ ಇದೆ. ಎಲ್ಲರೂ ಅದರಲ್ಲಿ ಶ್ರಮಪಟ್ಟರೆ ಅವರು ಮುಂದೆ ಏನಾದರೂ ದೊಡ್ಡ ಸಾಧನೆ ಮಾಡಬಹುದು. ನಾನು ಇದನ್ನು ಒಂದು ಅಚೀವ್ಮೆಂಟ್ ಆಗಿ ಕಾಣುವುದಿಲ್ಲ. ಇದು this is just a beginning. ಇನ್ನು ಇನ್ನೂ ತುಂಬ ಅಚೀವ್ಮೆಂಟ್ಸ್ ಮಾಡಲಿಕ್ಕಿದೆ ಅಂತ ಇನ್ಶಾ ಅಲ್ಲಾ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಾನು next P C M B ತೆಗೆದು ಮತ್ತೆ ಮೆಡಿಕಲ್ ಸರ್ವಿಸ್ಗೆ ಹೋಗಿ ಮತ್ತು ಯುನೈಟೆಡ್ ನೇಷನ್ಸ್ ಸಿವಿಲ್ ಸರ್ವಿಸ್ಗೆ ಸಿವಿಲ್ ಸರ್ವಿಸಲ್ಲಿ ಸಮಾಜ ಸೇವೆ ಮಾಡಬೇಕೆಂದು ಗುರಿ ಇಟ್ಕೊಂಡಿದ್ದೇನೆ.
ನಮ್ಮ ಊರಿನಲ್ಲಿ ಅದೇ ರೀತಿ ನಮ್ಮ ಕಮ್ಯುನಿಟಿಯಲ್ಲಿ ಇಂತಹ ಮಕ್ಕಳು ತುಂಬ ಜನ ಇದ್ದಾರೆ. ಅವರಿಗೆ ಸಪೋರ್ಟಿವ್ ಆಗಿ ನಿಲ್ಲಬೇಕು, ಅವರ ಪ್ರತಿಭೆಯನ್ನು ನಾವು ಹೊರತೆಗಿಬೇಕು. ಬೇರೆ ಬೇರೆ ರೀತಿಯ ಪ್ರತಿಭೆಗಳು ನಮ್ಮ ಕಮ್ಯುನಿಟಿಯಲ್ಲಿದೆ, ಅದನ್ನು ಹೊರತೆಗೆಯುವಂತಹ ಕಾರ್ಯವನ್ನು ಅವರವರ ಹೆತ್ತವರು ಮಾಡಬೇಕು. ಅದರೊಟ್ಟಿಗೆ ಊರಿನವರು, ಸಂಘ ಸಂಸ್ಥೆಗಳು ಸೇರಿ ಇಂತಹ ಕಾರ್ಯಗಳಿಗೆ ನಾವು ಮುಂದೆ ಬರಬೇಕೆಂಬುದು ನನ್ನ ಒಂದು ಉದ್ದೇಶ. ಅದನ್ನು ಎಲ್ಲರೂ ಕೈ ಜೋಡಿಸಿದರೆ ನಮ್ಮ ಮಕ್ಕಳು ಮುಂದೊಂದು ದಿನ ಉತ್ತಮವಾದಂತಹ ಸಾಧನೆಯನ್ನು ಮಾಡ್ತಾರೆ ಎಂಬುದಕ್ಕೆ ಈ Prasthutha News ಮೂಲಕ ನಾನು ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ.
ಪ್ರಸ್ತುತ ನ್ಯೂಸ್ನ ಮೂಲಕ ನಾನು ಹೇಳಲು ಬಯಸುವುದು ಏನೆಂದರೆ, ನನ್ನ ಈ ಸಾಧನೆಗೆ ಕಂಗ್ರಾಟ್ಸ್ ಹೇಳಿದ ನನ್ನ ಫ್ಯಾಮಿಲಿ, ಫ್ರೆಂಡ್ಸ್, ಊರಿನವರು, ನೆರೆಹೊರೆಯವರು ಮತ್ತು ಎಸ್ಪೆಷಲಿ ನನ್ನ ಟೀಚರ್ಸ್ ಎಲ್ಲರಿಗೂ ನಾನು ನಾನು ಈ ಮೂಲಕ thanks ಹೇಳ್ತಿದ್ದೇನೆ. ಅಲ್ಲಾಹನ ಅನುಗ್ರಹದಿಂದ ಮತ್ತು ನಿಮ್ಮೆಲ್ಲರ ಸಹಕಾರದಿಂದ ಈ ಈ ಅಚೀವ್ಮೆಂಟ್ ಮಾಡಲಿಕ್ಕೆ ಸಾಧ್ಯವಾಯಿತು. ಇನ್ನು ಮುಂದೆ ನನ್ನ ಗುರಿ ಮುಟ್ಟಲು ನೀವೆಲ್ಲರೂ ನನಗೆ ಸಪೋರ್ಟ್ ಮತ್ತು ಪ್ರಾರ್ಥಿಸಬೇಕು ಎಂದು ಹೇಳ್ತೇನೆ.